ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಇವತ್ತು ನಮ್ಮ ಬ್ರದರ್ ಒಬ್ಬರು ಡೆಲ್ಲಿಯ ಡೆಲ್ಲಿ ಹತ್ರ ಮಥುರಾದಿಂದ ಇಲ್ಲಿ ಬೆಂಗಳೂರಿಗೆ ಬಂದಿದ್ರು. ಅವ್ರ ಜೊತೆಗೆ ಸೇರಿ ಚಿಕನ್ ಮಾಡೋಣ ಅಂತ ಪ್ಲಾನ್ ಮಾಡಿ ನಾಟಿ ಚಿಕನ್ ಅನ್ನ ತಗೊಂಡ್ಬಂದಿದ್ದೀವಿ.
ಈರುಳ್ಳಿ, ಮೆಣಸಿನಕಾಯಿ, ಟೊಮೆಟೊ, ಚಿಕನ್.
ನೋಡೋಣ ಹೆಂಗೆಲ್ಲ ಅವ್ರ ಸ್ಟೈಲಲ್ಲಿ ಚಿಕನ್ ಮಾಡ್ತೀನಿ ಅಂತ ಹೇಳಿದರೆ, ನೋಡೋಣ
ನಮ್ಮ
और अभी देखो ये मटका चिकन बनाने के लिए
ಹೆಂಗೆಲ್ಲ ಚಿಕನ್ ಮಾಡ್ತಾರೆ ಅಂತ ಹೇಳಿ. ನಾನು ಈರುಳ್ಳಿ, ಮೆಣಸಿನಕಾಯಿ ಇವೆಲ್ಲ
ಹ್ಮ್
इसमें हम ये सारा चिकन इसमें डालेगा,
ಹ್ಮ್
ठीक है।
ಹ್ಮ್ ಮಟ್ಕೆ ಚಿಕನ್ ಮಾಡೋದಕ್ಕೆ
हम्म इसके बाद
ಎಲ್ಲ ಚಿಕನ್ ಅನ್ನ ಒಂದು ಪಾತ್ರೆ ದೊಡ್ಡ ಪ್ಲೇಟ್ ಅಲ್ಲಿ ಹಾಕೊಂಡಿದ್ದಾರೆ.
इसको
ಅದಾದ ಬಳಿಕ यही यही पात्रा में बनेगा ना, इसको क्या बोलता है?
हाँ इसी में बोले, इसको हम पतीला बोलते हैं।
डबर पतीला।
हाँ
नम हम कड़े हम <laughs> हमारा पास बोलता है पात्रे, पात्रे।
नहीं बोलो बोलो बोलो, पात्रे। हाँ तो वो बस मैच करता है, पतीला पात्रे बात एक होता है।
हाँ हाँ एक ही होता है।
हाँ
ಮಿರ್ಚಿ ಸೊ ಎಲ್ಲ ಚಿಕನ್ಗೆ ಬೇಕಾಗುವ ಎಲ್ಲ ಪದಾರ್ಥಗಳನ್ನ ಅವರು ಇಟ್ಕೊಂಡಿದ್ದಾರೆ ಆಲ್ರೆಡಿ. ನಾವು ಸುಮ್ಮನೆ ನೋಡ್ತಾ ಕೂತ್ಕೋಬೇಕಷ್ಟೇ.
ये इसमें काली मिर्च डालेगा,
ಖಾಲಿ ಮಿರ್ಚಿ ಡಾಲೇಗಾ?
ये काली मिर्च, हाँ ठीक है ना बाबा।
ಹಾ ಹಾ ಓಕೆ.
ये इसमें हम डालेगा लौंग,
ಹಾ, ಇದರಲ್ಲಿ ಕರಿಮೆ ಕರಿಮೆಣಸು ಹಾಕಿದ್ರು. ಅದಾದ್ಮೇಲೆ ಲವಂಗ ಹಾಕ್ತಾರಂತೆ.
हम्म
ಬೋಲ್ನ ಮೊದಲು ಕರಿಮೆಣಸು, ಆಮೇಲೆ ಲವಂಗ, ಹಾ, ಅದಾದ ಮೇಲೆ
ये ಮೊದಲು ಕರಿಮೆಣಸು, ಆಮೇಲೆ ಲವಂಗ, क्या बोले, ಅದಾದ ಮೇಲೆ ದಾಲ್ಚಿನ್ನಿ,
ಅದಾದ ಮೇಲೆ ದಾಲ್ಚಿನ್ನಿ, ಹಾ, ಅದಾದ ಮೇಲೆ ಜೀರಿಗೆ.
ಅದಾದ ಮೇಲೆ ಜೀರಿಗೆ,
ಹಾ, ಬೋಲೋ और एक ಬಾರ್.
ಅದಾದ ಮೇಲೆ ಜೀರಿಗೆ,
ಹಾ, ಓಕೆ ಓಕೆ. ಈಗ ನೋಡಿ, ಫ್ರೈ ಮಾಡೋಕ್ ಮೊದಲೇ ಚಿಕನ್ಗೆ ಎಲ್ಲವನ್ನು ಬೆರೆಸಿಕೊಳ್ತಾ ಇದ್ದಾರೆ.
ಹ್ಮ್
ಸ್ವಲ್ಪ ಹಾ ಹಲ್ದಿ ಪೌಡರ್, ಅರಿಶಿನ.
ಸ್ವಲ್ಪ ಹಲ್ದಿ ಪೌಡರ್, ಅರಶಿನ.
ಹಾ, ನಾವೆಲ್ಲ ಪಾತ್ರೆಯಲ್ಲಿ ಹಾಕೊಂತೀವಿ. ಅವರು ಒಂದು ತಟ್ಟೆ ತರ ಇಟ್ಕೊಂಡು, ದೊಡ್ಡದೊಂದು ತಟ್ಟೆ ತರ ಇಟ್ಕೊಂಡು, ಜಾದ नहीं डालना यार, इसको ज्यादा नहीं डालना, हेल्दी ज्यादा नहीं डालना बस.
ಬೋಲ್ वो अपनी भाषा सिखा रहे हैं।
ಹ್ಮ್ ಟೊಮೆಟೊ, ಈರುಳ್ಳಿ, ಮೆಣಸಿನಕಾಯಿ ಮತ್ತೆ ಚಿಕನ್ಗೆಲ್ಲ ಈ ರೀತಿಯಾಗಿ ಮೊದಲೇ ಹಾಕಿಟ್ಕೊಂಡ್ ಸ್ವಲ್ಪ ಧನಿಯಾ ಪೌಡರ್.
ಧನಿಯಾ ಪೌಡರ್, ಸ್ವಲ್ಪ ಧನಿಯಾ ಪೌಡರ್।
ಇವ್ರಿಗೆ ಹಂಗೆ ಕನ್ನಡನೂ ಮಾತಾಡಕ್ಕೆ ಹೇಳ್ಕೊಡ್ತಾ ಇದೀವಿ, ಕನ್ನಡನೇ ಕನ್ನಡದಲ್ಲಿ ಮಾತಾಡಿ ಅಂತ. ಯಾಕಂದ್ರೆ ನಮ್ಮ ವಿಡಿಯೋ ಇರೋದೆಲ್ಲ ಕನ್ನಡದಲ್ಲಿ.
हम्म
जो भी हमारा वीडियो है वो कन्नड़ में है ना, इसीलिए कन्नड़ा बोलने के लिए.
हम्म
और आप आपने को भी कन्नड़ा अच्छा है ना, कन्नड़ा बोलने के लिए अच्छा है ना?
हाँ
ಹಾ, ಧನಿಯಾ ಪೌಡರ್ ಇದೆಲ್ಲ ಹಾಕಿಟ್ಕೊಂಡ್ರು. ಮತ್ತೆ ಏನ್ ಮಾಡ್ತಾರ ನೋಡೋಣ. और क्या करेगा भाई?
अभी इसमें ये लाल मिर्च पाउडर, हाँ
ಲಾಲ್ ಮಿರ್ಚಿ, ಮಿರ್ಚಿ ಪೌಡರ್. ಅದಾದ ಮೇಲೆ ಸ್ವಲ್ಪ
ಅದಾದ ಮೇಲೆ ಸ್ವಲ್ಪ ಮಿರ್ಚಿ ಪೌಡರ್,
ಮೆಣಸಿನ್ಕಾಯಿ ಪೌಡರ್.
ಹಾ,
आधा आधा में लिए ಸ್ವಲ್ಪ ये मिर्ची पाउडर हो गया।
ಹಾ,
अब हम इसमें डालेगा स्वाद अनुसार नमक,
ಅದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು.
ಗುಡ್. ಹಾ,
में
ಇದೆಲ್ಲ ಹಾಕಿದ ಮೇಲೆ,
ಇದೆಲ್ಲ ಹಾಕಿ ಮೇಲೆ,
ಇದೆಲ್ಲ ಹಾಕಿದ ಮೇಲೆ
ಇದೆಲ್ಲ ಹಾಕಿ the ಮೇಲೆ ಹ್ಮ್ ಮಿಕ್ಸ್ ಮಾಡಬೇಕು.
ದ ಮೇಲೆ ಮಿಕ್ಸ್ ಮಾಡಬೇಕು. ಹಾ, ಓಕೆ.
इसमें ये ऑयल, ಸ್ವಲ್ಪ ಸ್ವಲ್ಪ ಆಯಿಲ್,
ಸ್ವಲ್ಪ ಆಯಿಲು, ಸ್ವಲ್ಪ ಆಯಿಲು. ಹಾ, ಕೌನ್ಸಾ ಆಯಿಲ್ वो?
सरसों।
ಆ ಸರ್ಸೋ ಅಂದ್ರೆ ಆ ಸಾಸಿವೆ ಎಣ್ಣೆ.
हम्म
ಜ್ಯಾದಾ ನಹೀ, ಜ್ಯಾದಾ ನಹೀ ಡಾಲ್ನಾ ಯಾರ್, ಜ್ಯಾದಾ ನಹೀ ಡಾಲ್ನಾ, ಆಯಿಲ್ ಜ್ಯಾದಾ ಹೋ ಗಯಾ वो.
नहीं हुआ। इसमें ये अपना प्याज, मिर्चा,
ಸ್ವಲ್ಪ ಆಯಿಲ್ ಹಾಕಿದ ಮೇಲೆ
ऑयल के बाद डालता हम इसमें ये कांदा, मिर्ची, टमाटर, आ,
ಹಾ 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 ಮಿರ್ಚಿ ಓರ್ ಹಾ ಇದು ಆಯಿಲ್ ಎಲ್ಲ ಹಾಕಿದ ಮೇಲೆ ಮತ್ತೆ ಮೆಣಸಿನಕಾಯಿ ಮತ್ತೆ ಸ್ವಲ್ಪ ಈರುಳ್ಳಿ ಮೆಣಸಿನಕಾಯಿ ಹಾಕೊಂಡ್ರು. ಇದೆಲ್ಲ ನಾವು ಫ್ರೈ ಮಾಡುವಾಗ ಹಾಕೋದನ್ನ ಅವ್ರು ಈಗಲೇ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ಟೊಮೆಟೊ ಹಾಕ್ತಾ ಇದ್ದಾರೆ.
टमाटो,
ಹಾ, ಇದು ಟೊಮೆಟೊ ಹಾಕಿದ್ರು.
इसको सारा का मिक्स करने का।
ಹಾ ಹಾ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ಒಂದ್ ಕಡೆಯಿಂದ ಎಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಂತ ಇದ್ದಾರೆ.
इसमें पतीले में डालेगा ऐसे सारा,
ಹ್ಮ್ ಹ್ಮ್ ಮತ್ತೆ ಇದಾದ ಮೇಲೆ ಪಾತ್ರೆಯಲ್ಲಿ ಹಾಕ್ತಾರೆ.
ठीक है ना। अदरक और लहसुन का पेस्ट है ये,
ಹಾ, ಮೊದಲೇ ಹಾಕಿಕೊಳ್ಬೇಕಾಗಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಆಮೇಲೆ ಹಾಕೊಂತ ಇದ್ದಾರೆ. ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾರೆ.
इसकी कमी थी वैसे, मुझे भी खल रही थी, लेकिन ये मिल गया मेरे को।
ಹ್ಮ್ ಹ್ಮ್ ಇವತ್ತು ನಾನು ನಿಮಗೆ ತಿನ್ನಿಸ್ತೇನೆ ಮಡಿಕೆ ಚಿಕನ್, ಮಟ್ಕಿ ಚಿಕನ್.
ಇವತ್ತು ನಾನು ನಿಮಗೆ ತಿನ್ನಿಸ್ತೇನೆ ಮಡಿಕೆ ಚಿಕನ್, matki chicken.
ಹ್ಮ್ ಮಡಿಕೆ, ಮಟ್ಕಿ, ಚಟ್ಕಿ, ಕುಚ್ ಬಿ ಯಹಿ ಹೈ.
हम्म आ, कुछ भी बोलो, बात वही है।
ನೋಡಿ, ಈಗೆಲ್ಲ ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದೆಲ್ಲ ಮಿಕ್ಸ್ ಆದ್ಮೇಲೆ ಓಕೆ, ರೆಡಿ ಹೋಗಿಯಾ. ದೇಖೋ ಚೋಲೆ ಚೋಲೆ ಒಲೆ ಒಲೆಯನ್ನ ಹಚ್ಚಿ.
तो हम इसके ऊपर रख देता,
ಹಾ, ಒಲೆ ಮೇಲಿಟ್ರು. बस हो गया ना, इतना ही चालू।
ठीक है ना। हाँ, हम इसका इस्तेमाल करता है, ठीक है ना।
ठीक है, ओके।
ये अब ये मटके का काम करेगा।
हाँ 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 हो गया ना।
अभी फिलहाल हमारे पास मटका,
धीरे धीरे चलना है क्या? ये ये जो आग जल रहे है नीचे वो धीरे धीरे पकड़ेगा नहीं ना, नीचे से पकड़ेगा नहीं वो?
हाँ हाँ, वो इसका धीरे धीरे नहीं पकड़ेगा बाबा, अभी इसमें पानी छोड़ेगा ये, इसमें ऑटोमेटिक पानी आ जाएगा।
हाँ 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 ಅದರಲ್ಲಿ ಆಟೋಮೆಟಿಕ್ ಆಗಿ ನೀರು ಬರುತ್ತಂತೆ.
तो बनाने के बाद हम यहाँ से जाएगा, क्योंकि अभी कोई इसमें नीचे लग भी सकता है ये, या कोई प्रॉब्लम भी हो सकता है, इसलिए हाँ हाँ बंद करने के बाद, क्योंकि अभी कुछ भी हमारे बाद में पता नहीं क्या हो जाए इसमें, तो इसलिए बनाने के बाद जाएगा इधर से।
ಹಾ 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 अये आग बंद करके पूरा सिलेंडर बंद करके बाद में जाएंगे ना। हाँ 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 वही है। हाँ हाँ वही है, ठीक है चलो फिर।
हाँ, आप अपना लैंग्वेज में समझा सकता है।
ಆ ಇದು ಇದನ್ನ ಏನಂದ್ರೆ ಆ ಅಡ್ಗೆ ಎಲ್ಲ ಆದ್ಮೇಲೆ, ಇದು ಚಿಕನ್ ರೆಡಿ ಆದ್ಮೇಲೆ ಹೋಗಿ ಹಿಟ್ಟು ತರೋಣ ಅಂತ ಹೇಳಿದ್ರು. ಯಾಕಂದ್ರೆ ಹಂಗೆ ಇಟ್ಟು ಹೋದ್ರೆ ಸುಮ್ಮನೆ ಸಮಸ್ಯೆ. ಯಾಕಂದ್ರೆ ಗಾಡಿಲಿ ಆ ರೀತಿಯಾಗಿ ಒಲೆ ಉರಿತಾ ಇದ್ರೆ ಬಿಟ್ಟು ಎಲ್ಲೋ ಹೋಗುವಂಥದ್ದೆಲ್ಲ, ಮುಂದೆ ಕುತ್ಕೊಂಡು ಅಡುಗೆ ಮಾಡಬೇಕು. ಅವ ಆ ಬೈ ಹೇಳ್ತಾ ಇರೋದೇನಂದ್ರೆ ಅದನ್ನ ಪೂರ್ತಿ ರೆಡಿ ಆದ್ಮೇಲೆ ಅದನ್ನ ಸೈಡ್ಗೆ ಇಟ್ಟು ಆಮೇಲೆ ಹೋಗಿ ಹಿಟ್ಟು ತಗೊಂಬಂದು ರೊಟ್ಟಿ ಮಾಡೋಣ. ಚಪಾತಿ, ಚಪಾತಿಗೆ ರೊಟ್ಟಿ ಏನ ಗೇಹೂಂ ಕಾ ರೊಟ್ಟಿ, ಗೋಧಿ ರೊಟ್ಟಿಯನ್ನ ಮಾಡೋಣ ಅಂತ ಹೇಳ್ತಾ ಇದ್ರು.
हाँ रोटी, हाँ गेहूं का रोटी।
ಇದು ಎಣ್ಣೆ ಹಾಕಿ ಮಾಡಿದ್ರೆ ಚಪಾತಿ ಮಾಡ್ದಂಗ್ ಮಾಡಲ್ಲ. ಇದನ್ನ ಆ ರೊಟ್ಟಿ ಮಾಡೋದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ಇವಾಗ ಚಿಕನ್ ರೆಡಿ ಆಗಿದೆ, ಚಿಕನ್ ರೆಡಿ ಹೋಗ್ಯಾನ, ರೆಡಿ हो गया ना, अभी आटा लेने के लिए जाएंगे है ना, उसको थोड़ा ऑफ कर दो, ऐसे ही जाएंगे है ना.
हम्म चिकन रेडी हो गया। हाँ
ಸ್ವಲ್ಪ ಹಿಟ್ಟು ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
बस साफ करने वाला है।
ಆ ಶಿವಂ ಬಾಯ್, ಶಿವಂ ಬಾಯ್, ಕೈಸಾ ಕೈಸಾ ಲಗ್ತಾ ಹೈ ಇಧರ್?
इधर बहुत अच्छा लगता है मेरे को, मन करता है कि इधर आके अपना घर बना के इधर रहे।
ಹಾ ಇದರ್ ಇರಿ.
हाँ
ನೋಡಿ, ನಮ್ಗೆ ಇಲ್ಲಿ ಕರ್ನಾಟಕದಲ್ಲಿ ತುಂಬಾ ಇಷ್ಟ ಆಗತ್ತೆ ಈ ಕಡೆ. ಯಾಕಂದ್ರೆ ನಾವು ಇಲ್ಲೇ ಬಂದು ಆ ಮನೆ ಮಾಡ್ಕೊಂಡು ಇಲ್ಲೇ ಇರೋಣ ಅಂತ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಆ, ಯಾಕಂದ್ರೆ ಎಲ್ಲರಿಗೂ ಇಲ್ಲಿ ಎಲ್ಲರಿಗೂ ಇಷ್ಟ ಆಗುವಂತ ಪ್ಲೇಸ್. ठंडा मौसम रहता ना.
हाँ, मौसम एक समान रहा, बहुत अच्छा मौसम रहता है, ना कभी इधर सर्दी होता ना कभी गर्मी होता।
ಹಾ ವही है. ಹಾ ವही ವही है.
हम्म
ನೋಡಿ, ತಣ್ ಹೇಗೆ ಜಾಸ್ತಿ ಚಳಿ ಆಗಲ್ಲ, ಕ್ಯಾ- ಜಾಸ್ತಿ ಬಿಸಿಲಾಗಲ್ಲ. ಆ ಈ ತರ ಅಂದ್ರೆ ಅಲ್ಲೆಲ್ಲ ಈ- ಈಗ ಬೇಸಿಗೆ ಟೈಮಲ್ಲಿ ಭಯಂಕರ ಬಿಸಿಲು, ಮತ್ತೆ ಮಳೆಗಾಲದಲ್ಲಿ ಜಾಸ್ತಿ ಮಳೆ, ಚಳಿಗಾಲದಲ್ಲಿ ಜಾಸ್ತಿ ಚಳಿ, ಈ ರೀತಿ ಇರ್ತದಲ್ಲ. ಹಾಗಾಗಿ ಇಲ್ಲಿರೋದಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿ ಆ, ಶಿವಂಬ ಹೇಳ್ತಾ ಇದ್ದಾರೆ, ಇಲ್ಲೇ ಒಂದು ಮನೆ ರೆಡಿ ಮಾಡಿ ನಾವು ಇಲ್ಲೇ ಇದ್ದು ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂಗಡಿ ಅಲ್ಲೈತೆ ಮುಂದೆ. ಆ, ಶಿವಂಬಾಯಿ ಅವರ ಊರು ಕೃಷ್ಣನ ಜನ್ಮಸ್ಥಳ ಇದೆಯಲ್ಲ, ಅದು ಕೃಷ್ಣ ಜನ್ಮಸ್ಥಳದಲ್ಲಿ ಅವರು ಜನಿಸಿದ್ದು. ಮಥುರಾ ಏನಾ?
मथुरा।
ಹಾ, ನಾನು ಹೋಗಿದ್ದೀನಿ, ನಾನು ಸಿಕ್ಕ ಬೇಜಾನ್ ಸಾರಿ ಹೋಗಿದ್ದೀನಿ.
हम्म
ಗೋಧಿ ಹಿಟ್ಟನ್ನು ತಗೊಂಬಂದು ರೊಟ್ಟಿನೂ ಮಾಡುವಾಗ ಒಂದು ಸ್ವಲ್ಪ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇವೆ. ಅಲ್ಲಿವರೆಗೂ take care, bye bye.
Thank you. ले लेगा तो हम खा लेगा, वो ले लेगा तो हम खा लेगा उसे, मैं उसको नहीं तो हमसे एक दो पीस के अलावा नहीं खाया जाता।
ಭಯ್ಯಾ. ಹಾ ಮೇ हाँ नहीं नहीं, आपने को कौन सा ओ, थोड़ा थोड़ा इधर रहना तुम, नहीं तो मुंह नहीं, हाँ इतना ही रहना थोड़ा।
हम्म
न- मैं क्या बोल रहा हूँ, ये भी चालू है, इसमें ये भी चालू है।
हम्म हाँ
आप ना गाड़ी में रहता है उस टाइम नहीं पीना।
नहीं, गाड़ी में रहता है हम उस टाइम पी लेता है, लेकिन गाड़ी चलाता उस टाइम नहीं पीता।
नहीं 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 नहीं, मैं वही बोल रहा हूँ, वही बात में आ रहा हूँ।
हाँ हम्म।
क्या है ನೋಡಿ, ಹೋಗಿ ತಗೊಂಬಂದ್ಬಿಟ್ಟು ಬರೋ ಅಷ್ಟೊತ್ತಿಗೆ ಕತ್ಲೆ ಆಗೋಯ್ತು. ಇಲ್ಲಿ ನಿಂತಿದೆ ನೋಡಿ ನಮ್ಮ ಗಾಡಿ ಇದೆ.
ಇವಾಗ ರೊಟ್ಟಿ ಮಾಡ್ತಾರೆ. ರೊಟ್ಟಿನ ಒಂದ್ಸಾರಿ ಹೇಗೆಲ್ಲ ಮಾಡ್ತಾರೆ ಅದನ್ನು ಕೂಡ ತೋರಿಸ್ತೇನೆ. ಅದು ಲಾಕ್ ಆಗಿದೆಯಾ ಇಲ್ಲೋ ಗೊತ್ತಿಲ್ಲ. ಲಾಕ್ ಹೋಗಿದ್ಯಾ?
हाँ,
ಕೊತ್ತಂಬರಿ ಸೊಪ್ಪು ಇದೆಲ್ಲ ಆದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು,
ये ओरिजिनल गरम मसाला है, हाथ का पिसा हुआ।
ಹಾ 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 ಕೈಯಿಂದ ಮಾಡಿರುವಂತ ಒರಿಜಿನಲ್ ಗರಂ ಮಸಾಲ ಹಾಕ್ತಾ ಇದ್ದಾರೆ.
हम्म।
ಆಮೇಲೆ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅಭಿ ಇಸ್ಕೊಂಡು ನಮಕ್ ಮಿಕ್ಸ್ ಕಿಯಾನ?
हाँ, इसमें नमक मिक्स किया।
ಹ್ಮ್ ಹಿಟ್ಟಿಗೆ ನಾ ಒಂದಿಟ್ಟು ಉಪ್ಪನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ. ಈ ಹಿಟ್ಟು ಕಲ್ಸ್ಕೊಂಡ್ಬಿಟ್ಟು ರೊಟ್ಟಿ ಮಾಡ್ತಾ ಇರೋದೆ
इसमें इसमें अब हम एडजस्ट करता है ये आ, आ, हरा धनिया, ठीक है ना। इसको देखो, आटा गूंदने के लिए।
ನೋಡಿ. ಈಗ ಆ ಹಿಟ್ಟನ್ನು ಹಾಕಿಟ್ಕೊಂಡಿದ್ರಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಬೇಕಾದಷ್ಟು ಸ್ವಲ್ಪ ನೀರು ಮಿಕ್ಸ್ ಅನ್ನು ಮಾಡಿಕೊಂಡು ಆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಚಿಕನ್ ಮಾತ್ರ ಅಮೇಜಿಂಗ್ ಆಗಿ ಮಾಡಿದ್ದಾರೆ. ಇಸ್ಕೋ ಆಯಿಲ್ ಜ್ಯಾದಾ ಕಾಯಿಗೆ ತೋ ಕುಚ್ ಪ್ರಾಬ್ಲಮ್ ನೈ ನಾ?
नो नो प्रॉब्लम,
ಹಾ ಹಾ
ये मटका चिकन ऑयल में ही बनता है।
ಹಾ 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 ಹಿಟ್ಟು ಕಲಿಸ್ತಾ ಇದ್ದಾರೆ. ಹಿಟ್ಟು ರೆಡಿ ಆಗಿದೆ. ಅಭಿ ये रेडी होने के बाद इसको थोड़ा वेट करना है ना, इसको ಅಟಾಕೋ.
हाँ हाँ।
ಹ್ಮ್ ಕೈಯೆಲ್ಲ ಕರೆಕ್ಟಾಗಿ ತೊಳ್ಕೊಂಡಿರ್ಬೇಕು, ಇಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ. ಇವಾಗ ನಾವು ಹಂಗೆ ಒಂದೊಂದು ರೌಂಡ್ ಒಂದೊಂದು ರೌಂಡ್ ಸಾಕು ಸಾಕು ಅಂದ್ರೆ ಹಂಗೆ ಒಂದೊಂದು ರೌಂಡ್ ತಿಂತಾ ಇದೀವಿ ನೋಡಿ. ಹ್ಮ್ ಅಣ್ಣ ಒಂದೇ ನಿಮಿಷ.
हेलो,
हाँ ठीक ही है ना?
हाँ जी,
ये गाड़ी ओके है, स्टॉपर वगैरह?
स्टोव पर नहीं है अभी, दस मिनट लगेगा, खाना बन रहा है सब।
दस मिनट नहीं, जल्दी लेके आना पड़ेगा। गाड़ी मंगा रहा है, गाड़ी पता
कौन दे इधर। हेलो,
गाड़ी नहीं। हाँ जी, हाँ जी, बोलो।
मैं ड्राइवर सुरेश बोल रहा हूँ।
हाँ,
अभी अंदर लेना क्या गाड़ी?
गाड़ी अंदर लेना है।
तो एक मिनट आइए, खाना बना रहे, आएगा अभी।
हाँ, तो कितना टाइम लगेगा?
और थोड़ा दस मिनट है, वो तो रोटी बना रहा बस, और कुछ नहीं।
दस टेन मिनट
अच्छा, ये बैक हॉर्न वगैरह बज रहा है सब?
बज रहा है, बज रहा है।
हाँ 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 बज रहा बज रहा, नया गाड़ी है।
हाँ, स्टॉपर नहीं है?
हाँ,
स्टोव पर नहीं है बस,
स्टॉपर नहीं है इसमें।
स्टॉपर इधर है, किराया लेगा लेगा किराया।
दे देगा, कोई बात नहीं।
हाँ हाँ ठीक है ठीक है।
हाँ, लेके आना, जल्दी लेके आना थोड़ा।
आता दस मिनट बस।
हाँ हाँ खाना बना के लेके आएंगे। ನೋಡಿ ಎಲ್ಲ ರೆಡಿ ಆಗಿತ್ತು, ಇನ್ನೇನು ಗಾಡಿ ಒಳಗಡೆ ತಗೋಬೇಕು ಅಂತ ಹೇಳಿದ್ರು. ಎಡವಟ್ಟಾಯ್ತಲ್ಲಪ್ಪ ಅನ್ಕೊಂಡು ನಾವು, ಯಾಕಂದ್ರೆ ಈಗ ಎಲ್ಲ ರೆಡಿ ಆದ್ಮೇಲೆ ಇನ್ನು ಊಟ ಊಟ ಬೇಕಾದ್ರೆ ಒಳಗಡೆ ಮಾಡ್ಬೋದು, ಕಂಪ್ನಿ ಒಳಗಡೆ. ಇದನ್ನ ಬಿಡಲ್ಲ, ಗ್ಯಾಸ್ ಎಲ್ಲ ಒಳಗಡೆ ಬಿಡಲ್ಲ, ಯಾರ ಅವಶ್ಯಕತೆನೇ ಇಲ್ಲ ನೋಡಿ. ಆರಾಮಾಗಿ ಊಟ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇರ್ಬೇಕು ಸುಮ್ನೆ. ಹಾ ನೋಡಿ, ಪೂರಿ ಪೂರಿ ಉಬ್ದಂಗೆ ಉಬ್ತಾ ಇದೆ, ಪೂರಿ ಪೂರಿ.
ಬಸ್ ಹೋಗ್ಯಾನ. ಹ್ಮ್ ನೋಡಿ ಚಿಕನ್ ಈ ತರ ರೆಡಿ ಆಗಿದೆ. ಈಗ
ದೊಡ್ಡದಾಗಿರುವಂತಹ ತಟ್ಟೆಯೊಳಗಡೆ ಹಾಕಿಕೊಂಡು ಆ ಊಟ ಮಾಡುವಂತಹ ಸಮಯ.
ಹ್ಮ್ ಇವಾಗ ರೆಡಿ. ಹಾ ಖಾಲೋ भाई, अभी खा के कैसा हो गया टेस्ट सभी बताना।
हम्म
और matki chicken, मटकी नहीं था लेकिन फिर भी अ, मटकी वाला चिकन जैसा बनाया। कैसा है शिवम भाई? हम तो टेस्ट किया, अच्छा लगा मेरे को। आप भी एक बार टेस्ट कर दो।
करता भाई।
हाँ।
आइए भाई, सभी लोग खाना खाइए।
हाँ हम्म,
एक बार मैं टेस्ट करके आपको बताता हूँ ये कैसा बनाया गया है।
हाँ हाँ ಬನ್ನಿ ಎಲ್ಲರೂ ಊಟ ಮಾಡೋಣ ಅಂತ ನಮ್ಮ ಶಿವಂ ಭಾಯ್ ಅವರು ಹೇಳ್ತಾ ಇದ್ದಾರೆ.
ತುಂಬಾ ಸಖತ್ತಾಗಿದೆ।
ಆ ಸೂಪರ್, ಕನ್ನಡ ಮಾತಾಡ್ತಿದ್ದಾರೆ. ಆ, ಕನ್ನಡ ಕನ್ನಡ बोलने का बहुत अच्छा लगता है ना?
हम्म
हम्म ಕನ್ನಡ सीखने को मन है ना?
मन मेरा बहुत मन करता है।
ಓಕೆ, ನೋಡಿ ಕನ್ನಡ ಮಾತನಾಡೋದಕ್ಕೆ ತುಂಬಾ ಇಷ್ಟ ಆಗತ್ತೆ ಅಂತ ಹೇಳ್ತಿದ್ದಾರೆ.
हाँ।
ಆ, ನನಗೂ ತುಂಬಾ ಖುಷಿ ಆಯ್ತು ನಮ್ಮ ಬೈ ಜೊತೆಗೆ. ನಾನು ಅಂದ್ರೆ ಒಂದೇ ತಾಯಿ ಮಕ್ಕಳ ಹಾಗೆ ನಾವ್ ಇರ್ಬೇಕು ಡ್ರೈವರ್ ಎಲ್ಲ. ನೋಡೋಣ ಟೇಸ್ಟ್ ಆಗಿದೆ. ಹ್ಮ್ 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 ಕ್ಯಾ ಬಾತ್ ಹೈ, ಅದ್ಭುತ ಅದ್ಭುತ. ಇದಾಗಿತ್ತು ಇವತ್ತಿನ ವಿಡಿಯೋ. ಬೋಲೋ, ಇದಾಗಿತ್ತು
ಇದಾಗಿತ್ತು ಇವತ್ತಿನ ವಿಡಿಯೋ.
ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ನಮಸ್ಕಾರ.
Thank you.